ಖಾಕಿ ಇನ್ ಟ್ರಬಲ್, ರಕ್ಷಿಸುವ ಆರಕ್ಷಕರ ಬದುಕಲ್ಲೇ ನೆಮ್ಮದಿ ಇಲ್ಲ. ಪೊಲೀಸ್ ಎಂಬ ಹೆಸರು ಕೇಳಿದ ಕ್ಷಣ ನಮ್ಮೆಲ್ಲರ ಮನದಲ್ಲಿ ಸಮವಸ್ತ್ರ ಧರಿಸಿರುವ ಹಾಗೂ ದೃಢಕಾಯಕರಾಗಿರುವ ವ್ಯಕ್ತಿಗಳ ಚಿತ್ರಣವೊಂದು ಸಾಮಾನ್ಯವಾಗಿ ಮೂಡುತ್ತದೆ. ಪೊಲೀಸ್ ವೃತ್ತಿ ಅತ್ಯಂತ ಬೇಡಿಕೆಯ ಮತ್ತು ಪ್ರತಿಫಲದಾಯಕ ಎಂಬ ಭಾವನೆ ಹಲವರಲ್ಲಿ ಸಹಜವಾಗಿ ನೆಲೆಯೂರಿದೆ. ಆದರೆ ಪ್ರಸ್ತುತ ಈ ವೃತ್ತಿ ಆಲಂಗಿಸಿದ ಅದೆಷ್ಟೋ ನೌಕರರ ಗೋಳು ಕೇಳಿದರೆ ನಮ್ಮ ಆಡಳಿತ ವ್ಯವಸ್ಥೆಯ ಬಗ್ಗೆ ಅಸಮಾಧಾನ ಮೂಡದಿರದು. ಹೌದು, ಹಬ್ಬ ಹರಿದಿನ ಎನ್ನದೇ ಸಮಾಜದ ರಕ್ಷಣೆಗಾಗಿ ಹಗಲಿರುಳು ಶ್ರಮಿಸುವ ಪೊಲೀಸರ ಬದುಕಲ್ಲೇ ನೆಮ್ಮದಿ ಇಲ್ಲದಂತಾಗಿದೆ. ಏಳೆಂಟು ವರ್ಷದಿಂದ ಅಂತರ್ಜಿಲ್ಲಾ ವರ್ಗಾವಣೆಗಾಗಿ ಚಾತಕ ಪಕ್ಷಿಗಳಂತೆ ಕಾದು ಕುಳಿತಿರುವ ಸಹಸ್ರಾರು ಮಂದಿ ಪೊಲೀಸ್ ಕಾನ್ಸ್ಟೇಬಲ್ಗಳ ನೋವಿಗೆ, ಮಾನಸಿಕ ತೊಳಲಾಟಕ್ಕೆ ಕೊನೆಯೆಂದು ಎಂಬ ಪ್ರಶ್ನೆಗೆ ಉತ್ತರವೇ ದಕ್ಕದು. ವರ್ಗಾವಣೆ ಮಾಡಿ ಇಲ್ಲವೇ ದಯಾಮರಣ ಕೊಡುವಂತೆ ರಾಷ್ಟ್ರಪತಿಗಳಿಗೆ ಪತ್ರ ಬರೆದರೂ ಸರ್ಕಾರದ ಮನಸ್ಸು ಕರಗಿಲ್ಲ. ಸೂಕ್ತ ರೀತಿಯ ಸ್ಪಂದನೆಯೂ ಇಲ್ಲವೇ ಇಲ್ಲ. ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ ಕರ್ತವ್ಯ ನಿರತ ನೌಕರರ ಪತಿ ಪತ್ನಿ ಪ್ರಕರಣದಲ್ಲಿ ಹೆಡ್ ಕಾನ್ಸ್ಟೇಬಲ್ಗಳ ವರ್ಗಾವಣೆ, ಕಾನ್ಸ್ಟೇಬಲ್ಗಳ ಸಾಮಾನ್ಯ ವರ್ಗಾವಣೆ ಹಾಗೂ ಪರಸ್ಪರ ವರ್ಗಾವಣೆ, ಈ ಮೂರು ವಿಭಾಗದಲ್ಲಿ ಕಾಯುತ್ತಿರುವ ಸಾವಿರಾರು ಪೊಲೀಸರನ್ನ ವರ್ಗಾವಣೆ ಮಾಡದೆ ಸುದೀರ್ಘವಾಗಿ ಸತಾಯಿಸಲಾಗುತ್ತಿದೆ. ಸರ್ಕಾರಿ ಸೇವೆಯಲ್ಲಿರುವ ಪತಿ ಪತ್ನಿ ಒಂದೇ ಜಿಲ್ಲೆಯಲ್ಲಿ ಕೆಲಸ ಮಾಡಲಾಗದೆ ನಾನೊಂದು ತೀರಾ ನೀನೊಂದು ತೀರಾ ಎನ್ನುವಂತಾಗಿದೆ.
ಮೂರು ವರ್ಷದಿಂದ ಟ್ರಾನ್ಸ್ಫರ್ಗೆ ಅರ್ಜಿ ಹಾಕಿದ್ದೀನಿ ಸರ್, ಟ್ರಾನ್ಸ್ಫರ್ ಮಾಡಿಲ್ಲ ಸರ್. ನಾನು ಅಂಗವಿಕಲನಾಗಿದ್ದೀನಿ ಸರ್. ನನ್ನ ಒಬ್ಬನಿಗೆ ಭಾಳ ಕಷ್ಟ ಇದೆ ಸರ್. ನನ್ನ ಕೈಲಿ ಬೆಂಗ್ಳೂರಾಗ ಇರೋಕ್ಕಾಗಲ್ಲ ಸರ್. ನಾನು ಬೆಂಗ್ಳೂರಿಗೆ ಇರೋಕ್ಕಾಗಲ್ಲ ಸರ್. ನನಗೆ ನನ್ನ ಆರೋಗ್ಯ ಸರಿಯಿಲ್ಲ ಸರ್. ದಯವಿಟ್ಟು ಟ್ರಾನ್ಸ್ಫರ್ ಮಾಡಿಕೊಡಿ ಸರ್. ನಿಮ್ಮ ಕಾಯಿ ಕೈ ಮುಗಿತೀನಿ ಸರ್. ನನ್ನ ಮ್ಯಾಲ್ ಕರುಣೆ ತೋರಿ ಸರ್.
ಇದು ಒಬ್ಬ ಹೆಡ್ constable ಕುಟುಂಬ ಸದಸ್ಯರ ನೋವಿನ ಮಾತಲ್ಲ, ಅದೆಷ್ಟೋ ಪೇದೆಯ ಒಡಲಾಳದಲ್ಲಿ ಅಡಗಿರುವ ನೋವಿನ ಸಂಗತಿ.
ನೋಡ್ರಿ, ನಮ್ಮ ಹುಡುಗರಿಗೆ ಒಂಬತ್ತು ವರ್ಷ ಆಯ್ತು, ಇನ್ನೂ ವರ್ಗಾವಣೆ ಆಗಿಲ್ಲ. ನಮಗೆ ವಯಸ್ಸು ಭಾಳ ಆಗಿದಾವು. ಇಲ್ಲೆಲ್ಲ ಬಿಟ್ಟು ಬರಕ್ಕೂ ನಮಗೆ ಆಗಂಗಿಲ್ಲ ಅದ. ಅದಕ್ಕೆ ಬಗ್ಗೆ ವರ್ಗಾವಣೆ ಮಾಡೋ ಸಲಕ್ ಮಾಡ್ರಿ.
ಮಾಡ್ರಿ, ನಮಗೂ ವಯಸ್ಸಾಗೈತಿ.
ನಮಗೂ ವಯಸ್ಸಾಗೈತಿ, ಎಲ್ಲಿ ಹೋಗಕ್ಕೆ ಬರಂಗಿಲ್ಲ ನಮಗೆ. ಅದ್ರ ಸಲುವಾಗಿ ನಾವು ಹೇಳತ್ತೀವಿ. ಮತ್ತು ಮೂರನೇ ಒಂಬತ್ತು ವರ್ಷ ಆಯ್ತು ಈಗ. ಇಷ್ಟು ಮಟ್ಟ ವರ್ಗಾವಣೆ ಆಗ್ಬೇಕಾಗಿತ್ತು, ಆಗಿಲ್ಲ ಇನ್ನೂ ಅದು. ಈಗ ನೋಡ್ಕೊಂಡು ವರ್ಗಾವಣೆ ಮಾಡೋ ವ್ಯವಸ್ಥೆ ಮಾಡಿರಕ್ಕ.
ನಮಗೂ ಎಲ್ಲ ಓಡಾಡಕ ಇಲ್ಲೇ ಬಸ್ಸಿನ ಅನುಕೂಲ ಅಷ್ಟ ಐತಿ. ಉಳ್ಕಿದ್ದ ಹುಡುಗರೆಲ್ಲ ಕರ್ಕೊಂಡು ಹೋಗಾಕ ದವಾಖಾನೆಕದು ಗಾಡಿಗಳದು ಇಲ್ಲ, ಯಾರು ನಮ್ಮನ್ನ ಕರ್ಕೊಂಡು ಹೋಗೋರು ಇಲ್ಲ.
ಬಂದ್ರ ಮಗ ಒಂದಿನ ಬಂದ್ರ ಬೀಗರು ಬಂದಂಗೆ ಬಂದು ನಿಂತು ಹೋಗ್ತೀನಿ ಅಂತ ತಯಾರಾಗಿ ನಿಂದಿರ್ತಾರ. ನಮ್ಮ ಕೈ ಹಿಡ್ದವು, ಕಾಲು ಹಿಡ್ದವು, ನಮ್ಗೆ ಎದ್ದು ಕುಂಡ್ರಲಿಕ್ಕೆ ಬರಲ್ಲ. ದವಾಖಾನೆ ಡಾಕ್ಟ್ರು ಕುರ್ಚಿ ಮ್ಯಾಗೆ ಕುಂಡ್ರಿ, ಇದ್ರ ಮ್ಯಾಗೆ ಕುಂಡ್ರಿ ಅಂತ ಹೇಳ್ತಿರ್ತಾರ. ಏನು ಮಾಡಬೇಕು? ನಮ್ಮ ಹೈರಾಣ, ನಮ್ಮ ಅನೋಡಿ ನಮ್ಗೆ ಎಟ್ಟು ಇದು ಆಗ್ಯದ. ಐದು ವರ್ಷ ಬಿಟ್ಟು ಏ ಎಂಟು ವರ್ಷ ಆದರೂ ಮಾಡ್ಲಿಕ್ಕೆ ನೆಲೆ ಇಲ್ಲ. ನಾವು ಹಾದಿ ನೋಡ್ಕೊತ ನಿಂತೇವು, ವರ್ಗವರ್ಗಿನೇ ಇಲ್ಲ ನಮ್ಗೆ. ಏನ್ರ ಏನು ಮಾಡ್ಬೇಕು ಅನ್ನಂಗೆ ಆಗ್ಯದ. ನಾವು ಇರಬಾರ್ದು ಅನ್ನಂಗೆ ಆಗ್ಯದ ನಮ್ಮ ಜನ್ಮಕ್ಕೆ. ಹ್ಞೂ.
ಮಕ್ಳ ಕಾಲಾಗ ನಮ್ಮ ಜನ್ಮ ಇರಬಾರ್ದು ಅನ್ನಂಗೆ ಆಗ್ಯದ. ಈ ಕಡೆ ಹೊರಗೆ ಮಾಡ್ತೇವೆ ಒಂದು ರೊಟ್ಟಿ ಮಾಡವಲ್ರು. ಐದು ವರ್ಷನೂ ಹೋಯ್ತು, ಎಂಟು ವರ್ಷನೂ ಹೋಯ್ತು. ಈ ಸಲ ನಾವು ಓಟೇ ಹಾಕಂಗಿಲ್ಲ, ಯಾರು ಬರ್ತಾರೆ ಬರಲಿ, ನಾವು ಓಟೇ ಹಾಕ್ಲಿಕ್ಕೆ ತಯಾರಿಲ್ಲ ಈ ಸಲ. ಹಾಕಿರಿ ಅವ್ರಿಗೆ ತಂದ್ರೆ ಏನು ಮಾಡೋದು ನಂಗೆ ಆಗ್ಯದ ನಮ್ಗೆ. ಅವ್ರಿಗೆ ತಂದ್ರೆ ತಮ್ಮಟ್ಕೆ ತಾವು ಈ ಕಡೆ ನಮಗೆ ಮಾ ಹೊರಗೆ ಮಾಡ್ಯಾರ ಮಕ್ಳಿಗೆ ಅಂದ್ರೆ ಎಲ್ಲಿ ಹೊರಗೆ ಮಾಡ್ಲಕ್ ತಯಾರಿಲ್ಲ.
ಬೇಕಾದಂತೆ ನಿಯಮ ಬದಲು. ಮೊದಲು ಮೂರು ವರ್ಷ ಸೇವೆ ಪೂರ್ಣಗೊಳಿಸಿದವರಿಗೆ ಅಂತರ್ಜಿಲ್ಲಾ ವರ್ಗಾವಣೆಗೊಳಿಸಬಹುದು ಎಂಬ ನಿಯಮವಿತ್ತು. ಆದರೆ ಮೂರು ವರ್ಷ ಮುಗಿಸಿ ಟ್ರಾನ್ಸ್ಫರ್ ಕನಸು ಕಂಡಿದ್ದವರಿಗೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಐದು ವರ್ಷ ಸೇವೆ ಪೂರ್ಣಗೊಳ್ಳಬೇಕು ಎಂಬ ನಿಯಮ ಬದಲಾವಣೆ ಮಾಡಲಾಯಿತು. ಪುನಃ ಅದನ್ನು ಐದು ವರ್ಷದಿಂದ ಏಳು ವರ್ಷಕ್ಕೆ ಹೆಚ್ಚಿಸಲಾಯಿತು. ಇನ್ನೇನು ಏಳು ವರ್ಷ ಸೇವೆ ಮುಗಿಸಿ ವರ್ಗಾವಣೆಯಾಗಬಹುದು ಎಂದುಕೊಂಡ ಕಾನ್ಸ್ಟೇಬಲ್ಗಳಿಗೆ ಮತ್ತೆ ಹಿರಿಯ ಅಧಿಕಾರಿಗಳು ಅಡ್ಡಗಾಲು ಹಾಕಿದ್ದಾಗಿ ಪೊಲೀಸರು ಆರೋಪಿಸಿದ್ದಾರೆ. ಇದಲ್ಲದೆ ಹುದ್ದೆ ಖಾಲಿ ಇಲ್ಲ, ಎಸ್ಪಿ ಕಚೇರಿಯಿಂದ ಎನ್ಒಸಿ ಸಿಕ್ಕಿಲ್ಲವೆಂದು ಆನ್ಲೈನ್ನಲ್ಲಿ ಪೊಲೀಸರು ಸಲ್ಲಿಸಿದ್ದ ಅರ್ಜಿಗಳನ್ನು ತಿರಸ್ಕರಿಸಲಾಗಿದೆ. ಮತ್ತೆ ಸಲ್ಲಿಸುವಂತೆ ನಾಮಕೆ ವಾಸ್ತೆಗೆ ತಿಳಿಸುವ ಪ್ರಯತ್ನವನ್ನ ಪೊಲೀಸ್ ಇಲಾಖೆ ಮಾಡುತ್ತಿದೆ. ಗೃಹ ಸಚಿವರ ಭೇಟಿ ನಿರ್ಬಂಧ. ಈ ಮಧ್ಯೆ ವರ್ಗಾವಣೆ ವಿಚಾರವಾಗಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರನ್ನ ಪೊಲೀಸರು ಆಗಾಗ ಭೇಟಿ ಮಾಡಿ ಮನವಿ ಸಲ್ಲಿಸುತ್ತಿದ್ದರು. ಇದಕ್ಕೂ ಈಗ ನಿರ್ಬಂಧ ವಿಧಿಸಿ ಹಿಂದಿನ DGP ಆಗಿದ್ದ ಡಾಕ್ಟರ್ ಅಲೋಕ್ ಮೋಹನ್ ಆದೇಶ ಹೊರಡಿಸಿದ್ದಾರೆ. ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿ ಡಿಜಿ ಕಚೇರಿಯಿಂದ ಪೂರ್ವಾನುಮತಿ ಪಡೆಯದೆ ಗೃಹ ಸಚಿವರ ನಿವಾಸಕ್ಕೆ ಭೇಟಿ ನೀಡಬಾರದು ಎಂದು ತಾಕೀತು ಮಾಡಲಾಗಿದೆ. ಈ ಬಗ್ಗೆ ಪೊಲೀಸ್ ವಲಯದಲ್ಲಿ ಆಕ್ರೋಶ ಭುಗಿಲೆದ್ದಿದೆ. ವರ್ಗಾವಣೆ ಮಾರ್ಗಸೂಚಿ ಏನಿದೆ? ಅಂತರ್ಜಿಲ್ಲಾ ಅಥವಾ ಘಟಕಗಳ ವರ್ಗಾವಣೆ ಇಲಾಖೆಯಿಂದ ರೂಪಿಸಲಾಗಿರುವ ಅಧಿಕೃತ ಆನ್ಲೈನ್ ಪೋರ್ಟಲ್ನಲ್ಲೇ ಅರ್ಜಿ ಸಲ್ಲಿಸಬೇಕು. ಪ್ರತಿ ಘಟಕದಿಂದ ವರ್ಗಾವಣೆಯಾಗಿ ಹೊರಹೋಗುವ ಸಿಬ್ಬಂದಿಯ ಸಂಖ್ಯೆ ಶೇಕಡ ಹದಿನೈದಕ್ಕಿಂತ ಹೆಚ್ಚಿರಬಾರದು. ಸೇವಾ ಶ್ರೇಷ್ಠತೆ ಆಧಾರದ ಮೇಲೆ ಹತ್ತು ವರ್ಷ ಸೇವೆ ಪೂರ್ಣಗೊಳಿಸುವ ಸಿಬ್ಬಂದಿಗಳನ್ನಷ್ಟೇ ವರ್ಗಾವಣೆ ಮಾಡಬೇಕು. ಎಲ್ಲ ವೃಂದದ ವರ್ಗಾವಣೆಗಳಿಗೆ ಸಂಬಂಧಪಟ್ಟ ಅಧಿಕಾರಿಗಳ ನಿರಾಕ್ಷೇಪಣಾ ಪತ್ರ ಕಡ್ಡಾಯವಾಗಿ ನೀಡಬೇಕು. ವರ್ಗಾವಣೆಯಾಗಿ ಹೋಗಲು ಇಚ್ಛಿಸಿರುವ ಘಟಕದಲ್ಲಿ ರಿಕ್ತಿ ಸ್ಥಾನ ಲಭ್ಯವಿರಬೇಕು, ಆಗ ಮಾತ್ರ ವರ್ಗಾವಣೆ ಮಾಡಬೇಕು. ಒಂದು ಲಕ್ಷ ಜನರ ಕಾವಲಿಗೆ ನೂರ ನಾಲ್ಕು ಪೊಲೀಸರು. ಇನ್ನು ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ ಸಿಬ್ಬಂದಿಯ ಕೊರತೆ ಕಾಡುತ್ತಿದ್ದು, ಇರುವವರ ಮೇಲೆ ಕೆಲಸದ ಒತ್ತಡ ಹೆಚ್ಚಾಗಿದೆ. ಪೊಲೀಸ್ ಸಂಶೋಧನೆ ಮತ್ತು ಅಭಿವೃದ್ಧಿ ವಿಭಾಗ ಮಾಹಿತಿಯ ಪ್ರಕಾರ ರಾಜ್ಯದಲ್ಲಿ ಎಪ್ಪತ್ತು ಸಾವಿರದ ನಾನೂರ ಏಳು ಸಿವಿಲ್ ಪೊಲೀಸರು ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಆದರೆ ಪೊಲೀಸ್ ಕಾನ್ಸ್ಟೇಬಲ್ನಿಂದ ಸಹಾಯಕ ಸಬ್ ಇನ್ಸ್ಪೆಕ್ಟರ್ ಹುದ್ದೆಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಖಾಲಿ ಉಳಿದಿದೆ. ಒಂದು ಲಕ್ಷ ಜನರ ಕಾವಲಿಗೆ ಬರೀ ನೂರ ನಾಲ್ಕು ಪೊಲೀಸರಿದ್ದಾರೆ. ಆಂಧ್ರಪ್ರದೇಶ, ತೆಲಂಗಾಣ, ತಮಿಳುನಾಡು ಸೇರಿ ಉತ್ತರ ಭಾರತದ ರಾಜ್ಯಗಳಿಗೆ ಹೋಲಿಸಿದರೆ ಕರ್ನಾಟಕದಲ್ಲಿ ಪೊಲೀಸರ ಸಂಖ್ಯೆ ತೀರಾ ಕಡಿಮೆ ಇದೆ. ಹೀಗಾಗಿ ಪೊಲೀಸರು ವಾರದ ರಜೆಯೂ ಇಲ್ಲದಂತೆ ದಿನದ ಹನ್ನೆರಡು ಗಂಟೆ ಕೆಲಸ ಮಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ.
ಒಟ್ಟಾರೆಯಾಗಿ ಸಮಾಜ ರಕ್ಷಣೆ ಜವಾಬ್ದಾರಿ ಹೊತ್ತಿರುವ ಪೊಲೀಸರು ಹಲವಾರು ಸಮಸ್ಯೆಗಳಿಂದ ಬಳಲುತ್ತಿದ್ದಾರೆ. ಪ್ರಮುಖವಾಗಿ ವರ್ಗಾವಣೆ ಸಿಗದೆ ಹಲವಾರು ರೀತಿಯಲ್ಲಿ ಖುಷಿಯಿಂದ ವಂಚಿತರಾಗಿ ಮಾನಸಿಕ ತೊಳಲಾಟಕ್ಕೊಳಗಾಗಿ ಸಿಲುಕಿರುವ ಸಾವಿರಾರು ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿ ತಮ್ಮ ಪತ್ನಿ, ಮಕ್ಕಳು, ಅಪ್ಪ ಅಮ್ಮನ ಜೊತೆಗಿರಲಾರದೆ ಮಾನಸಿಕ ಹಿಂಸೆ ಅನುಭವಿಸುತ್ತಿದ್ದಾರೆ. ಅತ್ತ ಸರಿಯಾಗಿ ಸರ್ಕಾರಿ ಕೆಲಸವೂ ಮಾಡಲಾಗದೆ, ಇತ್ತ ಕುಟುಂಬದ ಜೊತೆಗೂ ಬಾಳಲಾಗದೆ ಸಂಕಷ್ಟ ಅನುಭವಿಸುತ್ತಿದ್ದಾರೆ. ಸಾರಿ ಸಾರಿ ವರ್ಗಾವಣೆ ಮಾಡಲಿ, ಇಲ್ಲವಾದರೆ ದಯಾಮರಣ ಕಲ್ಪಿಸಲಿ ಎಂದು ಅವಲತ್ತುಕೊಂಡಿದ್ದಾರೆ. ಪ್ರತಿ ಬಾರಿ ಈ ಬಗ್ಗೆ ಪೊಲೀಸರು ದನಿ ಎತ್ತುತ್ತಿದ್ದಂತೆ, ಮಾಧ್ಯಮದಲ್ಲಿ ಸುದ್ದಿ ಪ್ರಕಟವಾಗುತ್ತಿದ್ದಂತೆ ಗೃಹ ಸಚಿವರು ಪತ್ರಿಕಾಗೋಷ್ಠಿ ಕರೆದು ಸಾಂತ್ವನ ಹೇಳುತ್ತಾ ಇದೆಲ್ಲವೂ ಸೂಕ್ತ ರೀತಿಯಲ್ಲಿ ಸದ್ಯದಲ್ಲೇ ಕೊನೆಗೊಳ್ಳುತ್ತದೆ, ಸರ್ಕಾರ ನಿಮ್ಮೊಂದಿಗೆ ಇದೆ ಎಂದು ಭರವಸೆ ನೀಡುವುದುಂಟು. ಆದರೆ ಆ ಆಶ್ವಾಸನೆ ಈಡೇರಿಸುವತ್ತ ಯಾವುದೇ ಹೆಜ್ಜೆ ಕೈಗೊಳ್ಳದಿರುವುದು ವಿಷಾದದ ಸಂಗತಿ. ಇನ್ನಾದರೂ ರಾಜ್ಯ ಸರ್ಕಾರ ಈ ಬಗ್ಗೆ ಗಮನಹರಿಸಿ ಗೊಡ್ಡು ಆಶ್ವಾಸನೆ ನೀಡುವುದರ ಬದಲಿಗೆ ನೊಂದವರಿಗೆ ನ್ಯಾಯ ಕೊಡಿಸುವಲ್ಲಿ ಸಾರ್ಥಕತೆ ಕಾಣುವ ನೌಕರರಿಗೆ ನೆರವಾಗಲಿ.